ನ್ಯಾಯಯುತವಾದ ಒಳ ಮೀಸಲಾತಿ ಬೇಡಿಕೆ ಪರವಾಗಿ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಮಾತನಾಡುವುದಾಗಿ ಹೋರಾಟಗಾರರಿಗೆ ಭರವಸೆ ನೀಡಿದ ಡಾ.ಎನ್.ಟಿ. ಶ್ರೀನಿವಾಸ್ ಶಾಸಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಂಡೂರು ರಸ್ತೆಯಲ್ಲಿ ಬರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಿಂದ ಶನಿವಾರದಂದು ಒಳ ಮೀಸಲಾತಿ ಜಾರಿಗಾಗಿ ರಾಜ್ಯದ 224 ಶಾಸಕರ ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳು ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ಜಾರಿ ಮಾಡಲು ಧ್ವನಿ ಎತ್ತುವಂತೆ ಮನೆಗಳ ಹಾಗೂ ಕಚೇರಿಯ ಮುಂದೆ ತಮಟೆ ಚಳುವಳಿ ಮಾಡುವುದರ ರಾಜ್ಯ ಮುಖಂಡರ ಹೋರಾಟದ ಕರೆಯ ಮೇರೆಗೆ ಕೂಡ್ಲಿಗಿ ಪಟ್ಟಣದಲ್ಲೂ ಸಹ ಕೂಡ್ಲಿಗಿ ತಾಲೂಕಿನ ಮಾದಿಗ ಸಮುದಾಯದವರು ಹೋರಾಟಗಾರರು ತಮಟೆ ಚಳುವಳಿಯ ಹೋರಾಟಕ್ಕೆ ಭಾಗವಹಿಸಿ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗರ ಐಕ್ಯತಾ ವೇದಿಕೆಯಿಂದ ಮಾದಿಗ ಸಮುದಾಯದ ಅನೇಕ ಮುಖಂಡರುಗಳು ಭಾಗವಹಿಸಿ ಕೂಡ್ಲಿಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ತಮಟೆ ಚಳುವಳಿಯ ಮೆರವಣಿಗೆ ಸಾಗಿ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಎನ್.ಟಿ. ಶ್ರೀನಿವಾಸ್ ರವರ ಕಚೇರಿಗೆ ಹೋರಾಟಗಾರರು ಬಂದು ತಮ್ಮ ಪ್ರಮುಖ ಬೇಡಿಕೆಯಾದ ಸುಮಾರು 30 ವರ್ಷಗಳಿಂದ ಒಳ ಮೀಸಲಾತಿ ವರ್ಗೀಕರಣದ ವಿಷಯವಾಗಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಗೌರವಿಸಿ ಕಾಲಹರಣ ಆಯೋಗ ಬೇಡ, ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಶಾಸಕರೇ ಅಧಿವೇಶನ ಸಭೆಯಲ್ಲಿ ಮೀಸಲಾತಿ ಜಾರಿ ಮಾಡಲು ಮಾದಿಗ ಸಮುದಾಯದ ಪರವಾಗಿ ಧ್ವನಿ ಎತ್ತಿ ಮಾತನಾಡಲು ತಮಟೆ ಚಳುವಳಿ ಮೂಲಕ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ಎನ್.ಟಿ. ಶ್ರೀನಿವಾಸ್ರವರು ಹೋರಾಟಗಾರರ ಮನವಿ ಸ್ವೀಕರಿಸಿದ ಅವರು, ಶೋಷಿತ ಸಮುದಾಯವಾಗಿರುವ ಮಾದಿಗ ಸಮುದಾಯಕ್ಕೆ ನಿಮ್ಮ ಹೋರಾಟವನ್ನು ಅರಿತ ನಾನು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುವಂತಹ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ಕುರಿತು ಮಾತನಾಡುವ ಭರವಸೆ ನೀಡಿದರು. ಒಳ ಮೀಸಲಾತಿಯ ಮನವಿ ಪತ್ರ ನೀಡಿದ ನನಗೆ ಸರ್ಕಾರಕ್ಕೂ ಸಹ ನಿಮ್ಮ ಪರವಾಗಿ ಹಾಗೂ ಒಳ ಮೀಸಲಾತಿ ಪರವಾಗಿ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಎಸ್ ದುರ್ಗೇಶ್, ಮಾದಿಗ ಮುಖಂಡರಾದ ರಾಘವೇಂದ್ರ ಸಾಲುಮನಿ, ಎಚ್ ರಮೇಶ್, ಮಾಜಿ ಸೈನಿಕರು, ಮಹಿಳಾ ಮುಖಂಡರಾದ ಶ್ರೀಮತಿ ವಿಶಾಲಕ್ಷಮ್ಮ, ರಾಜಣ್ಣ, ಡಿಎಚ್ ದುರ್ಗೇಶ್, ವಕೀಲರು ಕುಡುತಿನಿ ಮಹೇಶ್, ಹೆಗ್ಡಾಳ್ ಪಿ ಸಂತೋಷ್ ಕುಮಾರ್, ಮುಖಂಡರಾದ Timmanahalli Basanna, Elneer Ganganna, B Mahesh, Kandagal Parashuram, H Parashuram, B Shivaraj, Gudikote Nagaraj, Chowdapura Basavaraj, Hosalli Honnaswamy, Hosalli Basavaraj ಇನ್ನು ಅನೇಕ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಕ್ಕಳು ಕುಂದ್ರು, ಆ ಕಡೆಗೆ ಹೋಗ್ರಿ, ಆ ಕಡೆಗೆ ಹೋಗ್ರಿ. ಮಕ್ಕಳು ಕುಂದ್ರು, ಕುಂದ್ರಿ, ಈ ಕಡೆಗೆ ಎದ್ದೇರಿ, ಎಲ್ಲ ತಿರುಗ್ರಿ.
ಕುಂದ್ರ ಕುಂದ್ರ.
ಈಗ ರಾಜ್ಯ ಸರ್ಕಾರ ಜಾರಿ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ನಿರುದ್ಯೋಗಿಗಳು ಮತ್ತೆ ಇನ್ನಿತರ ಎಲ್ಲ ರಂಗದಲ್ಲಿ ನಾವು ಮುಂದುವರಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಈ ಒಂದು ದಿವಸ ಈ ಒಂದು ಕಾರ್ಯಕ್ರಮ ಸಂಬಂಧಪಟ್ಟಿರ್ತಕ್ಕಂಥ ಮುಖಂಡರು ಒಂದು 5 ನಿಮಿಷ ಮಾತಾಡ್ಬೇಕಂತೇಳಿ ನಾನು ಇಲ್ಲಿರ್ತಕ್ಕಂಥ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜಾರಿಯಾಗಲಿ, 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 ಜಾರಿಯಾಗಲಿ.
ಅಂತ ಎಲ್ಲ ನನ್ನ ದಲಿತ ಬಂಧುಗಳೇ, ಇವತ್ತು ನಾವು ಈ ಒಂದು ಒಳ ಮೀಸಲಾತಿಯ ತಮಟೆ ಚಳವಳಿ ಮೂಲಕ ಅಂಬೇಡ್ಕರ್ ಸಮುದಾಯ ಭವನದಿಂದ ಶಾಸಕರ ಮನೆವರೆಗೂ ಬಂದಿರತಕ್ಕಂಥ ಉದ್ದೇಶ ಇಷ್ಟೇ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮದು ಇವತ್ತು ಜನಸಂಖ್ಯೆ ಕಡಿಮೆ ಬಂದಿದೆ. ಇದಕ್ಕೆ ನನಗೆ ಸ್ವಲ್ಪ ನೋವಾಗ್ತಾ ಇದೆ. ಯಾಕಂದರೆ ಇಷ್ಟೊಂದು ನಮ್ಮ ಜನಸಂಖ್ಯೆ ಕೂಡ್ಲಿಗಿ ತಾಲೂಕಲ್ಲಿ ನಾವು ಸಾವಿರಾರು ಜನಸಂಖ್ಯೆ ಇರ್ತಕ್ಕಂಥವ್ರು ಅತಿ ಕಡಿಮೆ ಜನಸಂಖ್ಯೆ ಬಂದಿರೋದ್ರಿಂದ ನಮ್ಮಲ್ಲಿ ಏನಾದರೂ ಒಂದು ಹೋರಾಟದ ಕಿಚ್ಚು, ಹೋರಾಟದ ಮನೋಭಾವನೆ ಒಬ್ಬರಿಂದ 10 ಜನಕ್ಕೆ ಬರಬೇಕಾಗಿತ್ತು, ಇದು ಬಂದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೆಕ್ಸ್ಟು ಏನು ನಾವು ರೂಪುರೇಷನ್ಗಳ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮುದಾಯದವರು ರೂಪುರೇಷೆಗಳು ಏನು ಹಮ್ಮಿಕೊಂಡಿರ್ತಾರೆ, ಎಲ್ಲೇ ಒಂದು ಕಾರ್ಯಕ್ರಮ ಆದರೂ ಕೂಡ ದಯಮಾಡಿ ಹೇಳ್ತಾ ಇದ್ದೀನಿ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ 50-50 ಜನನ ಸೇರಿಸಿ ತರಲೇಬೇಕು ನೆಕ್ಸ್ಟ್ ಬರ್ತಕ್ಕಂಥ ಒಂದು ಹೋರಾಟದಲ್ಲಿ. ಇದು ಯಾಕಾಗುತ್ತೆ, ಯಾಕೆ ಹೇಳ್ತಾ ಇದೀವಿ ಅಂದರೆ, ಇದು ಇವಾಗ ನಮಗೋಸ್ಕರ ಅಲ್ಲ, ನಿಮಗೋಸ್ಕರ ಅಲ್ಲ, ಬರ್ತಕ್ಕಂಥ ನಮ್ಮ ಪೀಳಿಗೆಗೋಸ್ಕರ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಎಲ್ಲರಿಗೂ ಕೂಡ ಅನಾದಿ ಕಾಲದಿಂದ ನಮ್ಮ ತಾತ ಮುತ್ತಾತಂದ್ರು ಕೂಡ ಯಾವ ರೀತಿಯಾಗಿ ಸೇವೆ ಮಾಡಿದ್ದಾರೆ ಜನರಿಗೆ, ಸಮಾಜಕ್ಕೆ ಅವರು ಯಾವ ರೀತಿಯಾಗಿ ಬದುಕಿದ್ರು. ಈಗ ಇಲ್ಲಿರ್ತಕ್ಕಂಥ ನಾವೇ ಯೋಚನೆ ಮಾಡ್ತೀವಿ, ನಮ್ಮಪ್ಪ ಏನು ಮಾಡ್ತಿದ್ದ, ಚಪ್ಪಲಿ ಹೊಲಿತಾ ಇದ್ದ, ನಮ್ಮ ತಾತ ಏನು ಮಾಡ್ತಿದ್ದ, ಎಲ್ಲ ಹೊಲ ಮನ ಮಾರ್ಕೊಂಡು ಏನೇನೋ ಒಂದು ಮದುವೆ ಮಾಡೋಕ್ಕೋಸ್ಕರ ಎಷ್ಟೋ ಜಮೀನುಗಳು ಮಾರ್ಕೊಂಡ್ವಿ. ಇವೆಲ್ಲ ನಾವು ಹಳೆಯ.
ಕಾಂಗ್ರೆಸ್ ಸರ್ಕಾರಕ್ಕೆ ಸುಳ್ಳು ಭರವಸೆ ನೀಡುವ ಸಿದ್ದರಾಮಯ್ಯಗೆ. ಸೊ ಇಲ್ಲಿ ನಡೆದಿರುವಂತಹ ಎಲ್ಲ ನನ್ನ ಮಾದಿಗ ಸಮುದಾಯದ ನಮ್ಮ ಕೂಡ್ಲಿಗಿ ತಾಲೂಕಿನ ಬಂಧುಗಳಲ್ಲಿ ಏನಿವತ್ತು ಕರೆಗೆ ಹೋಗ್ಬಿಟ್ಟು ಏನಿವತ್ತು ಎಲ್ಲ ದಲಿತ ಪರ ಸಂಘಟನೆಗಳು, ಮಾದಿಗ ದಂಡೋರ, ಅಂಬೇಡ್ಕರ್ ಯುವಸೇನೆ, ಅಂಬೇಡ್ಕರ್ ಸಂಘ, ಇನ್ನೂ ಅನೇಕ ಸಂಘಟನೆಗಳು ಸೇರಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಇದು ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಒಗ್ಗೂಟ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ನಾನು ಮೊದಲು ಅಭಿನಂದನೆಗಳು ಸಲ್ಲಿಸುತ್ತೇನೆ. ಯಾಕಂದ್ರೆ ಈಗಲಾದ್ರೂ ನಾವು ಒಗ್ಗಟ್ಟಿನಲ್ಲಿ ಒಂದು ಶಕ್ತಿ ಇದೆ ಅಂತಂದೇಳಿ ಈ ಕಾರ್ಯಕ್ರಮ ಮುಖಾಂತರ ಇವತ್ತು ಕೂಡ್ಲಿಗಿ ತಾಲೂಕಿಗೆ ನಾವು ತೋರಿಸ್ತಾ ಇದೀವಿ. ಸೊ ಈ ಒಳ ಮೀಸಲಾತಿ ಎಂಬುದು ಏನಿದೆ ಅಂದ್ರೆ ಸುಮಾರು 20-30 ವರ್ಷಗಳ ಕಾಲದಿಂದಲೇ ಇದು ಹೋರಾಟ ನಡೀತಾನೆ ಬಂದಿದೆ. ಮೊದಲು YN Hanumanthaiah ಅವರಿಗೆ ಇದು ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಅಧ್ಯಕ್ಷರನ್ನು ಮಾಡಿದ್ರು. ಅದಾದ ನಂತರ ಕೆಲವು ಕಾರಣಗಳಿಂದ ಅವ್ರನ್ನ ಮಾಡಲಿಲ್ಲ. ಅದಾದ ನಂತರ ಸದಾಶಿವ ಆಯೋಗವನ್ನು ನೇಮಕ ಮಾಡಿತ್ತು. ಆ ನೇಮಕ ಮಾಡಿದಾಗ BJP ಸರ್ಕಾರ ಏನಿದೆ, ಸದಾನಂದ ಗೌಡ ಅವರು ಮೊದಲು ಈ ಒಂದು ಸಮಿತಿಗೆ ಒಂದು ಏನು ಮಾಡಿದ್ರು, ಅನುದಾನವನ್ನು ಬಿಡುಗಡೆ ಮಾಡಿ ಮಾದಿಗರಿಗೆ ಎಣಿಕೆ ಮಾಡಿ ಸದಾಶಿವ ಆಯೋಗ ಇವತ್ತು ಜಾರಿಗೆ ಬರೋಕೆ ರಾಜ್ಯ ಸರ್ಕಾರದ ಮುಂದೆ ಇದೆ, ಅಂಕಿಅಂಶಗಳು ಇದೆ. ಎರಡನೇದಾಗಿ ಇವರು ಅದನ್ನ ಇಟ್ಕೊಂಡು ಶೈವರ ಲಿಂಗಾಯತರ ಒಂದು ಬೇಡಿಕೆಯನ್ನು, ಮೀಸಲಾತಿಯನ್ನು ಬೇಡಿಕೆ ಇತ್ತಲ್ಲ, ಆ ಬೇಡಿಕೆಯನ್ನು ಕೇವಲ 6 ತಿಂಗಳಲ್ಲಿ ಕೇಂದ್ರಕ್ಕೆ ಸರ್ಕಾರಕ್ಕೆ ರವಾನೆ ಮಾಡಿದಂತ ಸಿದ್ದರಾಮಯ್ಯ ಅವರು ಮಾದಿಗರ ಹೋರಾಟ 30 ವರ್ಷಗಳಿಂದ ಹೋರಾಟ ಮಾಡ್ತಿದೀವಿ. ನಮ್ಮ ಏನಿದೆ ಅನ್ನೋ ಅಳಲು ಸದಾಶಿವದಲ್ಲಿ ಏನಿದೆ ಎಂಬುದನ್ನು ಅದನ್ನು ಬಿಚ್ಚಿ ನೋಡದೆ ಆಗುವಂತ ಸಿದ್ದರಾಮಯ್ಯ. ದೆಹಲಿಯಲ್ಲಿ ಹೋದಾಗ ಹೇಳ್ತಾರೆ ಸಿದ್ದರಾಮಯ್ಯ, ಒಬ್ಬ ಪತ್ರಿಕೆಯಲ್ಲಿ ಕೇಳ್ತಾನೆ, ಸ್ವಾಮಿ ನಿಮ್ ಕಾಂಗ್ರೆಸ್ ಸರ್ಕಾರ ಈ ವರ್ಷ 2018ರ ಚುನಾವಣೆಯಲ್ಲಿ ಯಾಕೆ ನಿಮ್ಮ ಸರ್ಕಾರ ರಾಜ್ಯ ಅಧಿಕಾರಕ್ಕೆ ಬರಲಿಲ್ಲ ಅಂತ, ಲಿಂಗಾಯತರ ಒಳ ಮೀಸಲಾತಿ, ಅದು ಲಿಂಗಾಯತರ ಮೀಸಲಾತಿಯನ್ನು ನೀವು ಕೇಂದ್ರಕ್ಕೆ ಕಳಿಸಿದಕ್ಕೆ ನೀವು ಸೋತ್ರ ಅಂತ ಕೇಳಿದ್ರೆ, ಇಲ್ಲ ಇಲ್ಲ, ನಾನು ನಿಜವಾದ ಸೋತಿದ್ದು ನಮ್ಮ ಸರ್ಕಾರ ಸೋಲಕ್ಕೆ ಕಾರಣ ಏನಂದ್ರೆ ಅದು AJ Sadashiva ಆಯೋಗ ನಾನು ಜಾರಿ ಮಾಡ್ಲಿದ್ದಕ್ಕೆ ನಮ್ಮ ಸರ್ಕಾರ ಸೋತಿತ್ತಂತ ಸ್ವತಃ ಸಿದ್ದರಾಮಯ್ಯನೇ ಡೆಲ್ಲಿ ಪತ್ರಿಕೆ ಒಳಗೆ ಹೇಳ್ಕೊಂಡು ಕೊಟ್ಟಂತ ಸಿದ್ದರಾಮಯ್ಯ. ಮತ್ತೆ ಅದೇ ರೀತಿ ನಿಮಗೆ ಮರಳು ಕಳಿಸ್ಬಾರ್ದು ಅಂತಂದ್ರೆ ಇವತ್ತು ನೀವು ಅದನ್ನ ಸದಾಶಿವ ಆಯೋಗ ಆಗಿರ್ಬೋದು, ಒಳ ಮೀಸಲಾತಿ ಆಗಿರ್ಬೋದು, ಇವತ್ತೇನು ಸುಪ್ರೀಂ ಕೋರ್ಟ್ ನಿಮ್ಗೆ ಒಳ ಮೀಸಲಾತಿ ಜಾರಿ ಮಾಡಿ ಅಂತೇಳಿ ಆಯಾ ರಾಜ್ಯಗಳಿಗೆ ಅಧಿಕಾರವನ್ನು ಕೊಟ್ಟಿದೆ. ಆ ಅಧಿಕಾರದ ಪ್ರಕಾರ ಪಂಜಾಬ್ ಹರಿಯಾಣದ ಒಳಗಡೆ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದೇ ವಾರದೊಳಗೆ ಅವರು ಜಾರಿಯನ್ನು ಮಾಡಿದ್ರು. ಪಂಜಾಬ್ ಮತ್ತು ಹರಿಯಾಣದೊಳಗೆ ಜಾರಿ ಮಾಡಿದ್ರು. ಇದೇ ಒಳ ಮೀಸಲಾತಿಯನ್ನು ಇಟ್ಕೊಂಡು ಮೊನ್ನೆ ನಡೆದ ವಿಧಾನಸಭೆ ಚುನಾವಣೆ ಒಳಗಡೆ ಚಿತ್ರದುರ್ಗ ಜಿಲ್ಲೆ ಒಳಗಡೆ ದಲಿತರ ಐಕ್ಯತೆ ಸಮಾವೇಶ ಅಂತ ಮಾಡಿದ್ರು. ಅಣ್ಣಾಯ ಸಾಹೇಬ್ರಿದ್ರು, ಆಮೇಲೆ ನಮ್ಮ RB Timmapur ಸಾಹೇಬ್ರಿದ್ರು, ಮತ್ತೆ ಎಲ್ಲ ಲಂಬಾಣಿ ಸಮುದಾಯದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲರಿದ್ದು ಐಕ್ಯತೆ ಸಮಾವೇಶವನ್ನು ಮಾಡಿದ್ರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಐಕ್ಯತೆ ಸಮಾವೇಶ ಮಾಡಿ ಏನಾದ್ರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೇ ಒಂದೇ ವಾರದಲ್ಲಿ ನಿಮ್ಮ ಸದಾಶಿವ ಆಯೋಗ ಜಾರಿ ಮಾಡ್ತೀನಿ ಅಂತ ಹೇಳಿದ್ರು. ಮಾಡಿದ್ರ? ಸರ್ಕಾರ ಅಧಿಕಾರಕ್ಕೆ ಬಂತು, ಜಾರಿ ಮಾಡಲಿಲ್ಲ ಸದಾಶಿವ ಆಯೋಗ. ಇವ್ರ ಕೈಲಿ ಹಣೆ ವರ್ಕ್ ಮಾಡೋದಾಗ್ಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿರ್ತಾರೆ, ಸ್ವಾಮಿ ನೀವು ನಿಮ್ ಕೈಲಿ ಆಗ್ಲಿಲ್ಲ, ನಿಮ್ ಸರ್ಕಾರಕ್ಕೆ ಅಧಿಕಾರ ಬಂದು ಒಂದು ವಾರದಲ್ಲಿ ಜಾರಿ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಹಣೆ ಬರಕ್ಕೆ ಅದು ಮಾಡಕ್ಕಾಗ್ಲಿಲ್ಲ, ಅದು ಬಿಟ್ಟಾಕೆ ಸುಪ್ರೀಂ ಕೋರ್ಟ್ 7 ಬೆಂಚು ಏನು EV Chennaiah case ಏನು ಸಂತೋಷ್ ಹೆಗ್ಡೆ ಅವರು, ಏನ್ ಸಂತೋಷ್ ಹೆಗ್ಡೆ ಅವರು 5 ಬೆಂಚಿನಲ್ಲಿ
ಹೇಳಪ್ಪ ಎಲ್ಲರಿಗೂ.
ಅಣ್ಣ ಇವಾಗ ಬಿಟ್ಟಾರ ಇನ್ನ
EV Chennaiah case ಒಳಗಡೆ, ಆಂಧ್ರದ EV Chennaiah case ಒಳಗಡೆ ಏನು ಒಳ ಮೀಸಲಾತಿ ಹ್ಯೂಮನ್ ಜೇನಿಸ್ ಅಂತಂದ್ರೆ ಅಂದ್ರೆ ಪರಿಶಿಷ್ಟ ಜಾತಿಗಳೆಲ್ಲ ಒಂದು ಕುಟುಂಬ, ಆ ಕುಟುಂಬದನ್ನು ನಾವು ಕದಲಿಸಬಾರ್ದು, ಅದನ್ನ ಯಾವತ್ತಿದ್ರು ಏಕತೆಯಲ್ಲೇ ಕಾಪಾಡಬೇಕು ಅಂತೇಳಿ EV Chennaiah ಕೇಸನ್ನು ತಿರಸ್ಕಾರ ಮಾಡಿದ್ರು.
10 ನಿಮಿಷ.
ಅದರ ಬದಲಾಗಿ ಅರುಣ್ ಮಿಶ್ರಾ ಸಿಂಗ್ ಅವರ ಜಡ್ಜ್ಮೆಂಟ್, ಅರುಣ್ ಮಿಶ್ರಾ ಸಿಂಗ್ ಅವರು 2021ರಲ್ಲಿ ಒಂದು ಜಡ್ಜ್ಮೆಂಟ್ ಆಯ್ತು. ಹ್ಯೂಮನ್ ಜೇನಿಸ್ ಏಕತೆ ಎಂಬುದು ಒಳ ಮೀಸಲ ಪರಿಶಿಷ್ಟ ಜಾತಿಗಳಿಲ್ಲ. ಯಾಕೆಂತಂದ್ರೆ ನಮ್ಮಲ್ಲಿ ವೈವಾಹಿಕವಾಗಿ ಅಥವಾ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಪರಿಶಿಷ್ಟ ಜಾತಿಗಳೆಲ್ಲ ಯಾರು ಒಂದಲ್ಲ. ನಮ್ಮಲ್ಲಿ ಚಲುವಾದಿರ್ಗ ಆಯ್ತು ಅಥವಾ ಮಾದಿಗರಾಯ್ತು ಅಥವಾ ಲಂಬಾಣಿ ಆಯ್ತು, ಬೋವಿ ಆಯ್ತು, ಇವ್ರು ಯಾರು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಹೆಣ್ಣು ಗಂಡು ಕೊಡೋದಲ್ಲ. ಇಲ್ಲಿ ಏಕತೆ ಎಂಬುದಿಲ್ಲ, ಇದು ಒಂದು ಸಮುದಾಯ, ಇಲ್ಲಿ ಸಮಾಜ ಅಲ್ಲ ಸಮುದಾಯ ಇದೆ. ಹಾಗಾಗಿ ಇದು ಹ್ಯೂಮನ್ ಜೇನಿಸ್ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕಾನೂನಲ್ಲಿ ಹೇಳಿದ್ದಾರೆ, ಎಲ್ಲರಿಗೂ ಸಮಾನವಾದ ಅವಕಾಶಗಳು ಬೇಕು, ಸಮಾನತೆ ಸಿಗಬೇಕಂತಂದ್ರೆ ಅತಿ ಹಿಂದುಳಿದಂತ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂತ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಬೇಕೇ ಬೇಕು ಅಂತೇಳಿ ಅರುಣ್ ಮಿಶ್ರಾ ಸಿಂಗ್ ಅವರ ಜಡ್ಜ್ಮೆಂಟ್ ಅಲ್ಲಿ 5 ಬೆಂಚಲ್ಲಿ ನಮಗೆ ನ್ಯಾಯ ಸಿಕ್ತು.
ಅದು ನೆನೆಸ್ಕೊಂಡಾಗ ಮಾತ್ರ ಈಗಿರ್ತಕ್ಕಂಥವ್ರು ಮುಂದೆ ಬರ್ತಕ್ಕಂಥವ್ರು ಹೋರಾಟದ ರೂಪುರೇಷೆಗಳನ್ನು ನಾವು ಕಿಚ್ಚೆದೆಯಿಂದ ಹೆಚ್ಚಿ ಯಾಕೆ ನಾವು ಇಷ್ಟೊಂದು ಡಲ್ ಆಗ್ತಾ ಇದ್ದೀವಿ ಇತ್ತೀಚೆಗೆ ಯುವಕರು ಅಂತಂದು ಹೇಳಿದ್ರೆ, ನಮ್ಮಲ್ಲಿ ನಾವೆಂತಂದರೆ ನಾನಾಗಿ ಎಲ್ಲರೂ ಸೇರಿ ಏನು ಕೊರತೆ ಇದೆ ನಮ್ಮಲ್ಲಿ ಅಂದರೆ ನಮಗೆ ಎಜುಕೇಷನ್ ಕೊರತೆ ಇದೆ. ಅದು ಮೊಟ್ಟ ಮೊದಲ.
ಮುಂದೆ ಹೋಗ್ಬೇಡ ನೀನು, ಜಾರಿ ಆಗಲಿ ಜಾರಿ ಜಾರಿ ಹೋಗ್ಬೇಡ.
ಈ ಒಂದು ಸದಾಶಿವ ಆಯೋಗವನ್ನು ಕುರಿತು ನಮ್ಮ ಮಾದಿಗರ ಪರವಾಗಿ ಅತಿ ಶೀಘ್ರದಲ್ಲೇ ಈ ಒಂದು ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸಬೇಕು. ಹಾಗೆ ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನ ನಂಬಿಕೊಂಡು ತಲತಲಾಂತರದಿಂದ ಈ ಪಕ್ಷವನ್ನು ನಂಬಿಕೊಂಡು ಬಂದಿದ್ದೀವಿ. ನಮ್ಮೆಲ್ಲ ಸಮುದಾಯದವರಿಗೂ ದಾರಿದೀಪ ಆಗ್ಬೇಕಂತೇಳಿ ನಾವು ಶಾಸಕರಿಗೆ ಮನವಿ ಮಾಡ್ತಾ ಇದೀವಿ. ಹಾಗೂ ಶಾಸಕರು ಈ ಒಂದು ಮನವಿ ಪತ್ರವನ್ನು ಇಸ್ಕೊಂಡು ತಮ್ಮ ಅನಿಸಿಕೆಗಳನ್ನ ತಾವು ಇಲ್ಲಿ ಹೇಳ್ಬೇಕಂತ ತಾವು ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ
ರಾಜ್ಯದ 224 ಕ್ಷೇತ್ರಗಳಲ್ಲಿ ಎಲ್ಲ ಶಾಸಕರ ಮನೆ ಮುಂದೆ ಇವತ್ತು ಒಳ ಮೀಸಲಾತಿ ಜಾರಿಗಾಗಿ ಶಾಸಕರಿಗೆ ಮನವಿ ಪತ್ರವನ್ನು ಸಲ್ಲಿಸುವುದರ ಮುಖಾಂತರವಾಗಿ ಮೊನ್ನೆ ಶಾಸಕರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರುಗಳು ವಿಧಾನಸಭೆಯ ಅಧಿವೇಶನದಲ್ಲಿ ಒಳ ಮೀಸಲಾತಿಗೆ ಜಾರಿ ಸಂಬಂಧಪಟ್ಟಂಗೆ ನಮ್ಮ ಪರವಾಗಿ ಮಾತಾಡಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವುಗಳೆಲ್ಲರೂ ಇವತ್ತು ಎಲ್ಲ ರಾಜ್ಯದ 224 ಶಾಸಕರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಆಗಿದ್ರು 4 ತಿಂಗಳ ಕಾಲ ವಿಳಂಬ ಆಗ್ತಾ ಇದೆ.
ಅಲ್ಲೇ ಇರು, ಬಂದೆ, ಬರ್ತೀನಿ.
ಬೇರೆ ಬೇರೆ ರಾಜ್ಯಗಳಲ್ಲಿ ನಮಗೆಲ್ಲ ಮೀಸಲಾತಿ, ನಾವೆಲ್ಲರೂ ಅಸ್ಪೃಶ್ಯರು, ತೀರಾ ತಳಸ್ತರದಲ್ಲಿದ್ದೀವಿ.
ಒಂದು 10 ನಿಮಿಷ, ಒಂದು 15 ನಿಮಿಷ.
ಈ ಇರ್ತಕ್ಕಂಥ ಸ್ಪೃಶ್ಯ ಜಾತಿಗಳಿಗೆ ನಮಗೆ ಕಾಂಪಿಟೇಷನ್ ಮಾಡೋದು ಕಷ್ಟ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ನಮಗೆ ಒಳ ಮೀಸಲಾತಿ ಆದ್ರೆ ಖಂಡಿತವಾಗ್ಲೂ ನಾವು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ನಾವು ಒಂದು ದಾರಿದೀಪವಾಗಿ ಮುಂದೆ ಬೆಳಿತೀವಿ. ಈ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಜನಗಳು ಸಾವುಗಳಾಗಿದ್ದಾವೆ. ಮತ್ತೆ ಆ ಪರಿಸ್ಥಿತಿಗಳನ್ನ ಉದ್ಭವ ಆಗಬಾರ್ದು ಅನ್ನೋ ದೃಷ್ಟಿಯಿಂದ 224 ಶಾಸಕರು ಮತ್ತು MLCಗಳು ಈ ಒಂದು ಅಧಿವೇಶನದಲ್ಲಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ಒತ್ತಡ ತಗೊಂಡು ಬಂದು ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಶಾಸಕರಿಗೆ ನಮ್ಮ ಎಲ್ಲಾ ಮುಖಂಡರುಗಳು ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರವಾಗಿ ಮೆಮೊರಂಡಮ್ ಅನ್ನ ಓದೋದ್ರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೆಮೊರಂಡಮ್ ಕೊಡ್ಬೇಕಂತ ನಾನು ಇಲ್ಲಿರ್ತಕ್ಕಂಥ ಮುಖಂಡರು.
ಆಯೋಗ ತನ್ನ ಕೆಲಸ ಆರಂಭಿಸಿಯೇ ಇಲ್ಲ. ಆಯೋಗವನ್ನು ನಾಮಕಾವಸ್ಥೆ ಘೋಷಿಸುವುದು ಬಿಟ್ಟರೆ ಆಯೋಗಕ್ಕೆ ಕಚೇರಿ, ಸಿಬ್ಬಂದಿ, ಹಣಕಾಸಿನ ನೆರವೂ ಯಾವುದನ್ನು ಕೊಟ್ಟಿಲ್ಲ. ಅಧಿಕಾರಕ್ಕೆ ಬಂದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಹಸಿಸುಳ್ಳು ಹೇಳಿದ್ದು ಇದೇ ಕಾಂಗ್ರೆಸ್ ಸರ್ಕಾರದ ನಾಯಕರುಗಳು. ಈಗ ಸಚಿವ ಸಂಪುಟ ಸಭೆಯನ್ನು ಯಾವುದೇ ಸಿದ್ಧತೆ ಇಲ್ಲದೆ ನಡೆಸಿ ಆಮೆ ವೇಗದಲ್ಲಿ ಸಾಗುತ್ತಿರುವುದನ್ನು ನೋಡಿದರೆ ಈ ಸರ್ಕಾರಕ್ಕೆ ಮೀಸಲಾತಿಯಲ್ಲಿ ಅವಕಾಶ ವಂಚಿತ ಅಸ್ಪೃಶ್ಯ ಸಮುದಾಯಗಳಿಗೆ ಒಳ ಮೀಸಲಾತಿ ಒದಗಿಸಲು ಮನಸ್ಸಿಲ್ಲ ಎಂದು ಸ್ಪಷ್ಟವಾಗುತ್ತದೆ. ಬಿಜೆಪಿ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ವರದಿಯನ್ನು ಸಿದ್ಧಪಡಿಸುವಾಗ ಆದಿ ಕರ್ನಾಟಕ, ಆದಿ ದ್ರಾವಿಡ ಸಮಸ್ಯೆಗಳಿಗೆ ಉತ್ತರಿಸಲಾಗಿದೆ.
ಪ್ರಭು.
2011ರ ಜನಸಂಖ್ಯೆಯ ಅಂಕಿಅಂಶ ಆಧರಿಸಿಯೇ ವರದಿ ಶಿಫಾರಸು ವರದಿ ಸಿದ್ಧಪಡಿಸಿ ಶಿಫಾರಸು ಮಾಡಲಾಗಿದೆ. ಹೀಗಾಗಿ ಮತ್ತೆ ಅದೇ ಪ್ರಶ್ನೆಗಳಿಗೆ ಸದ್ಯ ಉತ್ತರ ಹುಡುಕಲು ಇನ್ನೊಂದು ಆಯೋಗ ರಚಿಸುವ ಅಗತ್ಯವಿಲ್ಲ. ಸದಾಶಿವ ಆಯೋಗ, ಮಾಧುಸ್ವಾಮಿ ವರದಿ ಇರುವಾಗ ಮತ್ತೊಂದು ಆಯೋಗ ಬೇಕೆಂದು ಯಾವ ಒಳ ಮೀಸಲಾತಿ ಹೋರಾಟಗಾರರೂ ಬೇಡಿಕೆ ಇಟ್ಟಿರಲಿಲ್ಲ. ಆಯೋಗ ರಚಿಸುವ ಬೇಡಿಕೆ ಒಳ ಮೀಸಲಾತಿಯನ್ನು ಅಂತರ್ಯುದ್ಧದಲ್ಲಿ ಒಪ್ಪದ ಸೊಗಲಾಡಿಗಳಾಗಿದ್ದು, ಈಗ ನಿಖರ ದತ್ತಾಂಶ ಖ್ಯಾತ ತೆಗೆಯುವವರು ಸದಾಶಿವ ಆಯೋಗ, ಮಾಧುಸ್ವಾಮಿ ಸಮಿತಿಯ ಮುಂದೆ ಹೋಗಿರಲಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಒಳ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಣಿದು ಸರ್ಕಾರ ಈ ಕಾಟಾಚಾರದ ಆಯೋಗ ನೇಮಕದ ನಾಟಕವಾಡುತ್ತಿದೆ. ದಲಿತರನ್ನು ವೋಟ್ ಬ್ಯಾಂಕ್ ಮಾಡಿಕೊಂಡು ವಂಚಿಸುವುದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕಾಲದಿಂದಲೂ ಕಾಂಗ್ರೆಸ್ ಮೋಸ ಮಾಡಿಕೊಂಡು ಬಂದಿದೆ. ಒಳ ಮೀಸಲಾತಿ ಜಾರಿ ಆಗುವವರೆಗೂ ಸರ್ಕಾರಿ ನೇಮಕಾತಿ ಮಾಡಬಾರದೆಂಬ ನಮ್ಮ ಬೇಡಿಕೆಗೆ ಒಪ್ಪಿಕೊಂಡಂತೆ ಮಾಡಿದ ರಾಜ್ಯ ಸರ್ಕಾರ ಹಲವು ಬೇಡಿಕೆಗಳಲ್ಲಿ ಸದ್ಯ ನೇಮಕಾತಿ ಪ್ರಕ್ರಿಯೆಗಳನ್ನು ಮಾಡುತ್ತಲೇ ಇದೆ. ಆದ್ದರಿಂದ ತಾವು ಚಳಿಗಾಲ ಅಧಿವೇಶನದಲ್ಲಿ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ಮಾದಿಗ ಸಮುದಾಯದ ಪರವಾಗಿ ಧ್ವನಿ ಎತ್ತಬೇಕೆಂದು ತಮ್ಮಲ್ಲಿ ಈ ಮೂಲಕ ಆಗ್ರಹಿಸುತ್ತೇನೆ ಸರ್.
ಆಯ್ತಾ? ನನಗೆ ತುಂಬಾ ತುಂಬಾ ನೋವಿದೆ ಖಂಡಿತ. ಈಗ ಈ ವಿಷಯದಲ್ಲಿ ಈಗಾಗಲೇ ನೀವು ಈಗ ತಾವು ತಿಳಿದಂಗೆ, ಅರ್ಥ ಆಯ್ತಾ? ಖಂಡಿತ ನಾಗಮೋಹನ್ ದಾಸ್ ಅಂತಂದ್ರೆ ತಮ್ಗೆ ಅವ್ರ ಬಗ್ಗೆ ತಮ್ಗೆ ಗೊತ್ತಿದೆ. ಅವರು ಕಾಟಾಚಾರದ ನ್ಯಾಯವಾದಿಗಳಲ್ಲ. ಇದಕ್ಕೆ ಮುಂಚೆನೂ ತುಂಬಾ ಒಳ್ಳೊಳ್ಳೆ ವರದಿಗಳು ಕೊಟ್ಟಿದ್ದಾರೆ. ತಮ್ಮ ಅಭಿಪ್ರಾಯ ನೀನು ವ್ಯಕ್ತಪಡಿಸಿದ್ರಿ. ಖಂಡಿತ ಇದನ್ನ ನಾನು ಈಗ ಮಂಗಳವಾರ CLP meeting ಇದೆ ನಮ್ದು ಕಾಂಗ್ರೆಸ್, ಅದು ಸಾಯಂಕಾಲ 6 ಗಂಟೆಗೆ ಶಾಸಕಾಂಗ ಪಕ್ಷದಲ್ಲಿ ಕೂಡ ಇದು ಮಾಡ್ತೀನಿ. ಈಗಾಗಲೇ ನಾನು ಈ ವಿಷಯವಾಗಿ ಸನ್ಮಾನ್ಯ ಮಾಜಿ ಮಂತ್ರಿಗಳಾದ ನಮ್ಮ ಹಿರಿಯರು, ನಮ್ಮ ತಂದೆಗೆ ಅತ್ಯಾಪ್ತರಾದಂಥ ಆಂಜನೇಯ ಸರ್ ಹತ್ರನೂ, ಮತ್ತೆ ನಮ್ಮ ದುರ್ಗದ ಮಾಜಿ MP ಅವರು ಚಂದ್ರಪ್ಪ ಸರ್ ಹತ್ರನೂ, ಮತ್ತೆ ಮುನಿಯಪ್ಪ ಸರ್ ಅಂತ ನಮ್ಗೆ ನಿಜವಾಗ್ಲೂ ಬಹಳ ಆತ್ಮೀಯರು, ಅವ್ರ ಜೊತೆನೆಲ್ಲ ಚರ್ಚೆ ಮಾಡಿದ್ದೀನಿ. ಏನಾಗ್ತಾ ಇದೆ ಸರ್, ಏನಾಗ್ತಾ ಇದೆ, ಈಗ ಏನೋ ಕೇಳಿದ್ರೆ ನಾವು ಏನು ಉತ್ತರ ಕೊಡ್ಬೇಕಂತ ಹೇಳಿದಾಗ, ಇಲ್ಲ ಎಲ್ಲ ನಾವೆಲ್ಲ ಡಿಸ್ಕಸ್ ಮಾಡಿದ್ದೀವಿ, ಇದೆಲ್ಲ ನಮ್ಮ ಪರವಾಗಿ ಖಂಡಿತ ಆಗ್ತದೆ ಅಂತೇಳಿ ಅವರು ಎಲ್ಲ ನಾನು ಮಾತಾಡಿದ್ದೀನಿ. ಈಗ ತಮಗೂ ಗೊತ್ತಿದೆ, ಸೊಂಡೂರು ಎಲೆಕ್ಷನ್ ಟೈಮಲ್ಲಿ ತಾವೇನು ಬೇಡಿಕೆ ಇಟ್ಟಿದ್ರಿ ಅದಕ್ಕೆಲ್ಲ ನಿರ್ಧಾರ ತಗೊಂಡಿದ್ದಾರೆ. ನಾನು ಮತ್ತೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಒಂದು ಇವತ್ತೇನಾದ್ರೂ ಒಂದು ಸಾಮಾಜಿಕ ನೆಲೆಗಟ್ಟಿನಲ್ಲಿ ಒಂದು ಸಾಮಾಜಿಕ, ಏಕೆಂದ್ರೆ ನಮ್ಮ ಎಲ್ಲ ನಮ್ಮ ಮಾದಿಗ ಜನಾಂಗ ಎಷ್ಟು ನಿಜವಾಗ್ಲೂ, ಯಾಕೆಂದ್ರೆ ಸಾಮಾಜಿಕ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜ ಏನಾದ್ರೂ ಇದ್ರೆ ಅದು ಖಂಡಿತ ನಮ್ಮ ಮಾದಿಗ ಸಮಾಜ. ಇದಕ್ಕೆ ಮೂಲ ಕಾರಣ ಯಾಕೆ ನಾನು ಆರೋಗ್ಯ ದೃಷ್ಟಿಯಿಂದ ಯಾಕೆ ಅವ್ರನ್ನ ಈ ತರ ಆಗಿದೆ ಅಂತಂದ್ರೆ, ಶೈಕ್ಷಣಿಕವಾಗಿ ಮತ್ತೆ ಆರೋಗ್ಯ ದೃಷ್ಟಿಯಿಂದ ಬಹಳ ಹಿಂದೆ ಇರ್ತದೆ. ಯಾಕೆಂದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಲ ಇಲ್ಲ, ಅದಕ್ಕೋಸ್ಕರ ಆರೋಗ್ಯನೂ ಇಲ್ಲ, ಶಿಕ್ಷಣ ಇಲ್ಲ. ಸೊ ಇದರಿಂದ ಹೊರಗೆ ಬರ್ಬೇಕಂತಂದ್ರೆ ನೀವೇನು ಬೇಡಿಕೆ ಇಟ್ಟಿದ್ರಿ, ನ್ಯಾಯಯುತ ಬೇಡಿಕೆ, ಅರ್ಥ ಆಯ್ತಾ? ಇದು ಆದ್ರೆ ಮಾತ್ರ ಆಗತ್ತೆ, ಇಲ್ಲ ಅಂತಂದ್ರೆ ಪಾಪ ಅವ್ರಿಗೆ ಅನ್ಯಾಯ ಆಗತ್ತೆ. ಸರಿ ಮಾಡ್ಸೋಕ್ಕೋಸ್ಕರ ನೀವು ನ್ಯಾಯಯುತವಾದ ಬೇಡಿಕೆ ಇಡ್ತೀರಿ, ಮತ್ತೆ ತಾವೇನು ಹೇಳ್ತಾ ಇದ್ದೀರಿ ಹಸಿ ಸುಳ್ಳು ಅಂತೇಳಿ. ಖಂಡಿತ ಈ ಬಗ್ಗೆ ನಂದು ವೈಯಕ್ತಿಕವಾಗಿ ನಾನು ಇದನ್ನು ಒಪ್ತೆ. ಯಾಕೆಂತಂದ್ರೆ ಒಬ್ಬ ಇಡೀ ದೇಶದಲ್ಲೇ ಅತ್ಯಂತ ಒಂದು ಪ್ರಭಾವಿ ಮತ್ತೆ ಸಾಮಾಜಿಕವಾಗಿ ಬಡವರ ಪರ ಕಾಳಜಿ ಇರೋಂಥ ಒಂದು ನೇತೃತ್ವದ ಒಂದು ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್.
ಯಾಕಂದ್ರೆ ನಾನು ಈಗ 1.5 ವರ್ಷದಿಂದ ಭಾಳ ಭಾಳ ಹತ್ತಿರದಿಂದ, ಈವನ್ ನಿನ್ನೆ ಸಾಯಂಕಾಲ ಕೂಡ ಸುಮಾರು ಅರ್ಧ ಗಂಟೆ ಅವ್ರ ಜೊತೆ ಕೂತಿದ್ವಿ. ನಿಜವಾಗ್ಲೂ ಅವರು ಇರೋಂಥ ಸಾಮಾಜಿಕ ಕಳಕಳಿನ ನಿಜವಾಗ್ಲೂ ನಾನು ನೋಡಿದ್ರೆ ನಿಮಗೆ ಅನ್ಯಾಯ ಆಗೋದಕ್ಕೆ ಖಂಡಿತ ಅವ್ರು ಬಿಡೋದಿಲ್ಲ, ಆಯ್ತಾ? ನನಗಂತೂ ಖಂಡಿತ ವಿಶ್ವಾಸ ಇದೆ, ಆಯ್ತಾ? ನಿಮ್ಗೇನು ನ್ಯಾಯಯುತವಾಗಿ ನೀವು ಏನು ಹೋರಾಟ ಮಾಡ್ತೀರಿ, ಬೇಡಿಕೆ ಇದೆ, ಮತ್ತೆ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟು ಒಂದು ಅತ್ಯುನ್ನತ ನ್ಯಾಯಾಲಯ, ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಅದ್ರ ಪ್ರಕಾರ ಏನು ಈಗ ನಾನು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ಸಣ್ಣ ಪುಟ್ಟದ್ ಏನು ಸ್ವಲ್ಪ ಗೊಂದಲಗಳಿದಾವೆ, ಅದನ್ನ ಬಗೆಹರಿಸೋದಕ್ಕೆ ಕುತ್ಕೊಂಡು ಮಾತಾಡೋದಕ್ಕಿಂತ ಒಂದು ಆಯೋಗ ಮಾಡ್ಕೊಂಡು ಎಲ್ಲರನ್ನೂ ಕರೆಸಿ ಇದು ಮಾಡ್ಬಿಟ್ಟು ಶೀಘ್ರದಲ್ಲಿ 2 ತಿಂಗಳು ಹೇಳಿದ್ರೆ ಅನ್ಸುತ್ತೆ. ಮತ್ತೆ ಯಾವುದೇ ಆಯೋಗ ಯಾವುದೇ ಮಾಡಿದ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಥರ ಕುಂಟು ನೆಪ ಮತ್ತೆ ಸುಳ್ಳು ಹೇಳ್ಕೊಂಡು ಹೋಗಾಡಂತ ಖಂಡಿತ ರಾಜಕಾರಣಿ ಅಲ್ಲ ಅವರು.
ಏ ತಿಪ್ಪಣ್ಣ.
ನಾನು ಯಾಕಂದ್ರೆ ಸದನದ ಒಳಗೆ ಸದನ ಹೊರಗಡೆ ಕೂಡ ಅವರ ನಡೆ ನುಡಿ ಮತ್ತೆ ಇದನ್ನ ಹಾವಭಾವಗಳನ್ನು ಖಂಡಿತ ನಾನು ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಆ ಥರ ಹೇಳೋದೊಂದು ಮಾಡೋದೊಂದು ಮಾಡೋಂಥ ಮುಖ್ಯಮಂತ್ರಿಗಳು ನಮ್ಮ ದೇಶದಲ್ಲಿ ಆ ಥರ ನಿಜವಾಗ್ಲೂ ಆ ಥರದರಲ್ಲ. ನಿಮಗೆ ನ್ಯಾಯ ಸಿಗ್ಬೇಕ್ರ ಅಂತೇಳಿ ತಾವೇನು ನಮಗೆ ಇವತ್ತು ಬೇಡಿಕೆ ಇಟ್ಟಿದ್ರಿ, ನನಗೆ ಹೇಳಿದ್ರು ಇಲ್ಲ ಕೊಟ್ಟು ಹೋಗ್ತೀವಿ ಅಂತ ಅಂತಿದ್ರು. ಇಲ್ಲಪ್ಪ, ನಾನು ಇಲ್ಲೇ ಇದ್ದೀನಿ ಕ್ಷೇತ್ರದಲ್ಲಿ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರವರು, ಅವರಿಗೆ ನ್ಯಾಯ ಕೊಡಿಸೋದು ನನ್ನ ಕರ್ತವ್ಯ ಇದೆ. ಯಾಕಂದ್ರೆ ನನ್ನ ಏನು ಇವತ್ತು ರಾಜಕೀಯ ಜೀವನದಲ್ಲಿ ನ್ಯಾಯಯುತವಾದ ಹಕ್ಕನ್ನು ಏನಿಟ್ಟಿದ್ರಿ, ಇದಕ್ಕೆ ಖಂಡಿತ ನಮ್ಮ ಸಹಮತ ಇದೆ. ಅದನ್ನು ನಾನು ನಮ್ಮ ಮುಖಾಂತರ ನೀವೇನು ಕೊಟ್ಟಿದ್ದೀರಿ, ನಾಳೆನೇ ಇದಕ್ಕೆ ಒಂದು ಪತ್ರ ನಮ್ಮ ಕಡೆಯಿಂದ ಮಾಡಿಕೊಂಡು ಸೋಮವಾರ ಬೆಳಗ್ಗೆನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತಲುಪಿಸೋಂಥ ಕೆಲಸ ನಾನು ಮಾಡಿ ನಿಮಗೆ ಅದರ ಕಾಪಿ.
ಹಾಗೆ ಸರ್, ಅಧಿವೇಶನದಲ್ಲಿ ತಾವು ಧ್ವನಿ ಎತ್ತಬೇಕು ಸರ್. ನಾವು ಅಲ್ಲಿಂದನೇ ಎಲ್ಲರೂ ಟೆಲಿಕಾಸ್ಟ್ ಆಗೋದು ನೋಡಬೇಕು.
ಒಳ ಮೀಸಲಾತಿಗಾಗಿ ಮಾದಿಗರು ಸುಮಾರು 3-4 ದಶಕದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನು ಜಾರಿಗೊಳಿಸೋ ಪ್ರಯತ್ನ ಮಾಡಿ ಅಂತ ಸದನದಲ್ಲಿ ತಾವು ಮಾತಾಡ್ತಾರೆ ಸರ್.
ಖಂಡಿತ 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 ನೋಡಪ್ಪ,
ಸರ್, 136 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬಂದಿದ್ದಾವೆ. ಈ ಸರ್ಕಾರ ಕಾಂಗ್ರೆಸ್ ಬರೋ ಕಾರಣ ನಾವು ಮಾದಿರ ಅಂತ ಹೇಳಕ್ಕೆ ಹೆಮ್ಮೆ ಅಂತ ಹೇಳ್ಕೊಂತೀವಿ ಸರ್.
ಖಂಡಿತಪ್ಪ, ಉಪ ಬೈ ಎಲೆಕ್ಷನ್ಗೂ ಕಾರಣ
ಯಾಕಂದ್ರೆ ನಮ್ಮ ಒಂದು ಹೌದು ಸರ್.
ಅರ್ಥ ಆಯ್ತಾ? ಬರೇ ಇದ್ರದ್ದಲ್ಲ, ಬೈ ಎಲೆಕ್ಷನ್.
ಹಾಗಾಗಿ ದಯಮಾಡಿ ತಾವು ನಮ್ಮ ಈ ಒಂದು ಒಳ ಮೀಸಲಾತಿಯ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿ ನಮ್ಮ ಒಂದು ಆಗುಹೋಗುಗಳ ಬಗ್ಗೆ ಚರ್ಚಿಸಿ ನಮಗೆ ಅನುಕೂಲ ಮಾಡಿಕೊಳ್ಬೇಕು ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್.
ಖಂಡಿತ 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 ಸದನದ ಒಳಗೂ ಸದನದ ಹೊರಗೂ ಆಯ್ತಾ, ಎಲ್ಲ ಯಾವಾಗ್ಲೂ ಸದಾ ನಿಮ್ಮ ಜೊತೆಗೆ ನಾನು ಇರ್ತೇನೆ. ಈ ಖಂಡಿತ ಈ ಭರವಸೆನ ನಾವು ಭರವಸೆ ಅಷ್ಟೇ ಅಲ್ಲ, ಆ ನಂಬಿಕೆನ ನಾನು ಖಂಡಿತ ಉಳಿಸ್ಕೊಳ್ತೀನಿ.
ಸರ್, 2028ರವರೆಗೆ ಕಾಯ್ತಾ ಇದೀವಿ, ಅವಕಾಶ ಇದೆ.
ಯಾಕೆಂತ
2028 ಮೀರ್ತಂದ್ರೆ ನಾವು ಯಾವ ಕೈಗೂ ಸಿಗಲ್ಲ. ನಮ್ಮದೇ ಆದಂತ ಒಂದು ಹೋರಾಟದಲ್ಲಿ ನಾವು ಪ್ರತಿ ಮಾಡ್ತೀವಿ.
ಇಲ್ಲ, ಆ ಪರಿಸ್ಥಿತಿ ಬರಲ್ಲ ಅಂತ ಆ ಪರಿಸ್ಥಿತಿ ಕೂಡ ನಾನು ಋಣ ತೀರಿಸ್ಬೇಕಾಗಿದೆ, ಆಯ್ತಾ?
ಯಾವ ಪಕ್ಷನೂ ನೋಡಲ್ಲ, ನಮ್ಮದೇ ಆದಂತ.
ನಾನು ನಿಮ್ ಋಣ ತೀರಿಸ್ಬೇಕಾಗಿದೆ. ಇದ್ರಲ್ಲಿ ನಾನು ಕೂಡ ಈಗ ಅವಕಾಶ ಸಿಕ್ಕರೆ ಖಂಡಿತ ಸದನದಲ್ಲೂ ಇದರ ಬಗ್ಗೆ ಚರ್ಚೆ ಮಾಡ್ತೀವಿ. ನಮ್ಮ CLP ಸಭೆ ಇದೆ, ಅದರಲ್ಲೂ ಮಾತಾಡ್ಬಿಟ್ಟು ನೀವೇ ನ್ಯಾಯಯುತವಾಗಿ ಒಂದು ಸಿಗಬೇಕಂತ ನಿಮಗೆ ನಿಮ್ಮ ನ್ಯಾಯಯುತ ಏನು ಹೋರಾಟ ಮಾಡ್ತಾ ಇದ್ರಿ, ಅದು ಖಂಡಿತ ನಮ್ಮ ಸಹಮತ ಇದೆ, ನಮ್ಮ ಬೆಂಬಲ ಇದೆ. ಇದಕ್ಕೆ ನಾನು ದನಿಗೂಡಿಸಿ ಆದಷ್ಟು ಶೀಘ್ರದಲ್ಲಿ ನಿಮಗೆ ನ್ಯಾಯ ಸಿಗಂತ ರೀತಿಯಲ್ಲಿ ನಾನು ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟು ನಿಮಗೆ ನ್ಯಾಯ ಕೊಡಿಸೋಂಥ ಕೆಲಸ ನಾನು ಖಂಡಿತ ಮಾಡ್ತೀನಿ.
ಈಗಲ್ಲ, ಮುಂದೆ ಯಾವತ್ತೂ ಆಯ್ತಾ, ನಾನು ಯಾಕೆ ನಾನು ಹೇಳ್ತೀನಿ, ರಾಜಕಾರಣಿ ಅನ್ನೋದಕ್ಕೆ ರಾಜಕಾರಣಿ ಆಗ್ಬಿಟ್ಟು ನಾನು ಆರ್ಥಿಕವಾಗಿ ಸಾಮಾಜಿಕವಾಗಿ ಖಂಡಿತ ನಿಮಗೆ ಒಂದು ಬಲ ಬೇಕೇ ಬೇಕು, ನಿಮ್ಗೆ ಮಾಡ್ಕೊಡ್ತೀವಿ. ವೈದ್ಯನಾಗಿ ನಾನು ಖಂಡಿತ ಹೇಳ್ತೀನಿ, ಶಿಕ್ಷಣ ಆರೋಗ್ಯಕ್ಕೆ ನಾನು ವೈಯಕ್ತಿಕವಾಗಿ ನಾನು ಶಕ್ತಿ ಮೀರಿ ನಿಮ್ಮ ಜೊತೆಗೆ ಇರ್ತೀನಿ. ಯಾಕೆಂತಂದರೆ ನಾನು ನಿಜವಾಗ್ಲೂ ನಾನು ಎಲ್ಲ ನಿನ್ನೆ ನಾನು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಯ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು ಅತೀಕ್ ಸರ್ ಹತ್ರ ಕುತ್ಕೊಂಡು ನಮ್ಮ ತಾಲೂಕಿನ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ನಾನು ಹೇಳ್ತಾ ಇದ್ದೆ, ಯಾಕೆ ಇಷ್ಟು ಹಿಂದುಳಿದಿದೆ, ಯಾಕೆ ಮತ್ತೆ ಇದು ಹೆಂಗೆ ಅಂತ ಹೇಳಿದೆ. ನಾನು ಎಲ್ಲಿ ನೋಡಿದ್ರು ಇದರ ಅರ್ಜನಹಟ್ಟಿ ಇದೆ, ಗೊಲ್ಲರಹಟ್ಟಿ ಇದೆ, ಮ್ಯಾಸರಹಟ್ಟಿಗಳಿದ್ದಾವೆ, ಮತ್ತು ತಾಂಡಹಟ್ಟಿಗಳಿದ್ದಾವೆ, ಎಲ್ಲ ಇಂಥದ್ದೇ ತುಂಬಿಕೊಂಡಿರ್ಬೇಕಾದ್ರೆ ಎಲ್ಲ ರೀತಿಯ ಆರ್ಥಿಕವಾಗಿ ಸಾಮಾಜಿಕ ಅಂದರೆ ಇಲ್ಲೇ.